ನಮಸ್ಕಾರ, ಸಂಯುಕ್ತ ಕರ್ನಾಟಕ ನ್ಯೂಸ್ ಅಟ್ 7ಗೆ ಸ್ವಾಗತ. ನಾನು ನಿಮ್ಮ ಬಸವರಾಜಗೌಡ ಪಾಟೀಲ್. ಬೆಳಗಾವಿಯಲ್ಲಿ ಬೆಳ್ಳಂಬೆಳಗ್ಗೆ ನಾಲ್ವರು ಉದ್ಯಮಿಗಳ ಮನೆ ಮತ್ತು ಕಚೇರಿಗಳ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಉದ್ಯಮಿಗಳಾದ ವಿನೋದ್ ದೊಡ್ಡಣ್ಣವರ್, ಪುಷ್ಪದಂತ ದೊಡ್ಡಣ್ಣವರ್ ಮನೆ, ಕಚೇರಿ ಮೇಲೆ ದಾಳಿ ಮಾಡಲಾಗಿದೆ. ಇದಲ್ಲದೆ ಬೆಳಗಾವಿಯ ಕ್ಯಾಂಪ್ ಪ್ರದೇಶದಲ್ಲಿರುವ ಉದ್ಯಮಿ ಅಜಿತ್ ಪಟೇಲ್, ಗಣೇಶ್ಪುರದಲ್ಲಿರುವ ಅಶೋಕ್ ಹುಂಬರವಾಡಿ ಮನೆ ಮೇಲೂ IT ದಾಳಿ ನಡೆದಿದ್ದು, ಮನೆಯಲ್ಲಿದ್ದ ದಾಖಲೆಗಳನ್ನು ಪರಿಶೀಲನೆ ಮಾಡಲಾಗುತ್ತಿದೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಬೆಳಗಾವಿ ತಾಲೂಕಿನ ನಿಡಜಿ ಗ್ರಾಮದ ನಿವಾಸಿ 31 ವರ್ಷದ ಅಂಜಲಿ ಪಾಟೀಲ್ ಸೋಮವಾರ ಸಂಜೆ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಮರುದಿನವೇ ಮೃತಪಟ್ಟಿದ್ದಾರೆ. ಮೃತ ಬಾಣಂತಿ ಅಂಜಲಿ ಪಾಟೀಲ್ ಸಂಬಂಧಿ ಮಾತನಾಡಿ, ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವನ್ನಪ್ಪಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಪೇಷಂಟ್ ನಡ್ಕೊಂಡ್ ಬಂದಿದ್ರಿ. ಪೇಷಂಟ್ ಅಡ್ಮಿಟ್ ಮಾಡುವಾಗ ಅವ್ರು ನಡ್ಕೊಂಡ್ ಬಂದ್ ಪೇಷಂಟ್ ಅಡ್ಮಿಟ್ ಆಗಿದಾವ್ರಿ. ಮತ್ತ ಏನು ಇವತ್ ಮಾಡಂಗಿಲ್ಲ ಅಂತ ಹೇಳಿದು ರಾತ್ರಿ ಅವ್ರ ಗಂಡ ಅವ್ರ ಬಿಟ್ಟ ಮತ್ ಮನಿ ಕಡೆ ಹೋಗಿದಾರ್ರಿ. ಅವ್ರು ಬರೋಕ್ಕಿಂತ ಮೊದ್ಲ ಅವ್ರು ಸೀಸರ್ ಮಾಡಿ ಅವ್ರು ಬಂದ ಮತ್ ಸೈನ್ ತಗೊಂಡಾರ್ರಿ ಅವ್ರ ಡಾಕ್ಟರ್. ಆದ ನಂತರ ಆಮೇಲೆ 12, 12:30ಗ್ರಿ ಸ್ವಲ್ಪ ಕಂಡೀಷನ್ ಕ್ರಿಟಿಕಲ್ ಐತೆ ಅಂತ ಹೇಳ್ತಾರೆ. ನಮ್ಮ ಇವ್ರು ಅವ್ರ ಗಂಡ ಬ್ಯಾರೆ ದವಾಖಾನೆಗೆ ನಾವು ಹೋಗ್ತೀವಿ, ತಗೊಂಡ್ ಹೋಗ್ತೀವಿ ಅಂದ್ರೆ ಕೊಡಕ್ ಒಯ್ಯಾಕ್ ಕೊಡ್ಲಿಲ್ಲ. ನಾವು ಇಲ್ಲಿ ನೋಡ್ಕೋದಿ ಅಂತ ಹೇಳಿದಾರ್ರಿ. 4 ಗಂಟೆಗೆ ಅವ್ರ ಡೇಟ್ ಆಗಿದೆ ಅಂತ ಹೇಳಿದಾರೆ 4:30ಗೆ. ಹಂಗ್ ಮಾಡಿ ಡಾಕ್ಟರ್ ಕೇರ್ಫುಲಿ ಏನೂ ಇದ ಕೇರ್ಲೆಸ್ ಮಾಡಿದಾರ್ರಿ ಎಲ್ಲ. ಡಾಕ್ಟರ್ ಸರಿಯಾಗಿ ಮಾಡಿಲ್ಲ, ನಮ್ಗೆ ನ್ಯಾಯ ಕೊಡ್ಬೇಕು.
ಇನ್ನು ಈ ಕುರಿತು ವೈದ್ಯರು ಸ್ಪಷ್ಟನೆ ನೀಡಿದ್ದು, ಮಗುವಿನ ಹಾರ್ಟ್ ಬೀಟ್ ಕಡಿಮೆ ಆಗಿದ್ದರಿಂದ ರಾತ್ರಿ ಸಿಸೇರಿಯನ್ ಮಾಡಲಾಗಿದೆ. ಬೆಳಗ್ಗೆ 5ಕ್ಕೆ ಅಂಜಲಿ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ವರದಿ ಬಂದ ನಂತರ ನಿಖರ ಕಾರಣ ತಿಳಿಯಲಿದೆ ಎಂದರು.
ಅಂಜಲಿ ಪಾಟೀಲ್ ಅಂತ, 32 ವರ್ಷ. ಅವಳು ಒಂದನೇ ಪ್ರೆಗ್ನೆನ್ಸಿ ಇದ್ದು, primigravida with 40 weeks with cephalic presentation with precis pregnancy. ಅವಳು ನಿನ್ನೆ ನಾವು ಅವಳ OPD ಬಂದಿದ್ದು. OPD ಆಗಿ ನೋಡಿ ಹೈ ರಿಸ್ಕ್ ಇರೋದ್ರಿಂದ, ಮದುವೆಯಾಗಿ ಬಹಳ ವರ್ಷ ಆಯ್ತು, ಮಕ್ಕಳಾಗಿಲ್ಲ ಆಗಿದ್ದು, ಅದಕ್ಕೆ ಅವಳನ್ನ ಎಲೆಕ್ಟಿವ್ ಮಾಡ್ಬೇಕಂತ ಅಡ್ಮಿಟ್ ಮಾಡಿದ್ವಿ 4 ಗಂಟೆಗೆ. ಸೊ 4 ಗಂಟೆಗೆ ಅಡ್ಮಿಟ್ ಆಗಿದ್ರು. ಆಮೇಲೆ ಅವಳನ್ನ ರೂಟೀನ್ ಚೆಕಪ್ ಮಾಡುವಾಗ ನಮ್ಮ ಟ್ರಯೇಜ್ ರೂಮ್ ಅಲ್ಲಿ ಚೆಕಪ್ ಮಾಡಿದಾಗ ಅವಳು ಮಿಕೋನಿಯಂ ಇತ್ತು. ಮಿಕೋನಿಯಂ ಅಂದ್ರೆ ಮಗು ಸಂಡಾಸ ಮಾಡಿರುತ್ತೆ. ಅದು ನೀರು ಹೊರಗೆ ಬಂದ ತಕ್ಷಣ ಗೊತ್ತಾಗುತ್ತೆ, ಮಿಕೋನಿಯಂ ಸ್ಟೇನ್ ಲೈಕರ್ ಅಂತ. ಅದು ಇರೋದ್ರಿಂದ ಮಗುಗೆ ಏನಾದ್ರು ತರ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ. ಸೊ ಆ ಒಂದು ಇಂಡಿಕೇಶನ್ ಇಟ್ಕೊಂಡು ನಾವು ಇಮಿಡಿಯೇಟ್ ಸೆಕ್ಷನ್ ತಗೊಂಡು ಹೋದ್ವಿ. ಅದು 11 ಗಂಟೆಗೆ ಸೆಕ್ಷನ್ ಮಾಡಿದ್ವಿ. 11:25ಕ್ಕೆ ಬೇಬಿ ಎಕ್ಸ್ಟ್ರಾಕ್ಟ್ ಆಗಿದೆ. ಹೆಣ್ಣು ಮಗು, 2.9 kg. ಆದ್ರೆ ಅನಸ್ತೀಸಿಯಾ ಕೊಟ್ಟ ಮೇಲೆ ಸ್ವಲ್ಪ ಜಟಿಗೆ ತರ ಬರ್ತಾ ಇತ್ತು ಅವಳಿಗೆ. ಆಮೇಲೆ ಜಟಿಗೆ ಬಂದು ಆಮೇಲೆ ಲಂಗಲ್ಲಿ ನೀರು ತುಂಬಿತು, ಪಲ್ಮನರಿ ಎಡಿಮಾ. ಸೊ ಹಾಗಾಗಿ ನಾವು ಏನ್ ಮಾಡೋದೆಲ್ಲ ಮಾಡಿದ್ವಿ. With best efforts we could not save her. So ಇದೆಲ್ಲ all it happened suddenly. So ಹೀಗಾದಾಗ ಎಲ್ಲ ಏನು ರಿಸ್ಕ್ ಇಲ್ಲ. ಹೀಗಾದಾಗ ರೀಸನ್ ಏನಂದ್ರೆ ಆಮ್ನಿಯಾಟಿಕ್ ಫ್ಲೂಯಿಡ್ ಎಂಬಾಲಿಸಮ್ ಅಂತಾರೆ.
ಇನ್ನು ಬೆಳಗಾವಿ ಬಾಣಂತಿ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿರುವ ಸಚಿವ ದಿನೇಶ್ ಗುಂಡೂರಾವ್ ಅವರು, ಪ್ರತಿಯೊಂದು ಪ್ರಕರಣವನ್ನು ತನಿಖೆ ಮಾಡುತ್ತಿದ್ದೇವೆ, ಲೋಪದೋಷ ಸರಿಪಡಿಸುವ ಕೆಲಸ ಆಗುತ್ತಿದೆ. ಯಾವ ಕಾರಣಕ್ಕೂ ಪ್ರಕರಣವನ್ನು ಸುಮ್ಮನೆ ಬಿಡುತ್ತಿಲ್ಲ. 3 ತಿಂಗಳಲ್ಲಿ ಹಲವು ಕ್ರಮ ತೆಗೆದುಕೊಂಡಿದ್ದೇವೆ. ಬಾಣಂತಿ ಸಾವು ಆಗೋದಿಲ್ಲ ಅಂತ ಹೇಳಲ್ಲ, ವ್ಯವಸ್ಥೆಯಲ್ಲಿ ಕಡಿಮೆ ಮಾಡುವ ಪ್ರಯತ್ನ ಮಾಡುತ್ತೇವೆ. ಲೋಪದೋಷ ಸರಿಪಡಿಸುವ ಕೆಲಸ ಆಗುತ್ತಿದೆ. ನಮ್ಮ ಇಲಾಖೆ ಕಠಿಣ ಕೆಲಸ ಮಾಡುತ್ತಿದೆ ಎಂದರು.
ಈಗ ಪ್ರತಿಯೊಂದು ಪ್ರಕರಣಗಳನ್ನು ನಾವು ತನಿಖೆ ಮಾಡಿಸ್ತಾ ಇದ್ದೀವಿ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ ಅಂತ. ಇದರ ಬಗ್ಗೆ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಏನು ಬಾಣಂತಿಯರ ಸಾವುಗಳಾಗ್ತಾ ಇದೆ ಅದನ್ನು ಹತೋಟಿಗೆ ತರಬೇಕು, ಕಮ್ಮಿ ಮಾಡಬೇಕು ಮತ್ತು ಇದನ್ನು ಏನೇ ಸಣ್ಣ ಎಲ್ಲೆಲ್ಲಿ ಲೋಪದೋಷಗಳಿದೆ ಅದೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥ ನಾವು ಕ್ರಮಗಳು ತಗೊಳ್ತಾ ಇದ್ದೀವಿ. ಈ ಬಾಣಂತಿ ಸಾವುಗಳು ಆಗೋದೇ ಇಲ್ಲ ಅಂತ ನಾನು ಹೇಳಕ್ಕೆ ಆಗೋದಿಲ್ಲ. ಆದರೆ ಎಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ಅದನ್ನು ಸರಿಪಡಿಸಿ ಎಷ್ಟು ನಾವು ಇಳಿಸ್ಬೋದು, ಅದು ಇಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಕಳೆದ 3 ತಿಂಗಳಲ್ಲಿ ಸಾಕಷ್ಟು ಇಳಿಕೆ ಆಗಿದೆ ಬಾಣಂತಿಯ ಸಾವುಗಳಲ್ಲಿ. ಸಾಕಷ್ಟು ಕಳೆದ ಒಂದೆರಡು ತಿಂಗಳಿಂದ ನಾವೇನು ಇದನ್ನು ಪ್ರಾರಂಭ ಮಾಡಿದ್ದೇವೆ, ಇಳಿಕೆ ಆಗಿದೆ. ಆ ಮಾಹಿತಿಯನ್ನು ಕೂಡ ನಾನು ಮುಂದಿನ ದಿವಸದಲ್ಲಿ ಕೊಡ್ತೀನಿ. ಆದರೆ ನಮ್ಮ ಉದ್ದೇಶ ಎಲ್ಲೂ ನಮ್ಮ ವ್ಯವಸ್ಥೆಯ ಅಡಿಯಲ್ಲಿ ಲೋಪದೋಷಗಳನ್ನು ಸರಿಪಡಿಸ್ತಕ್ಕಂಥದ್ದನ್ನು ನಾವು ಈಗಾಗಲೇ ಸಾಕಷ್ಟು ಕ್ರಮಗಳು ತಗೊಳ್ತಾ ಇದ್ದೀವಿ. ಖಂಡಿತ ಇದನ್ನು ಮುಂದಿನ ದಿವಸಗಳಲ್ಲಿ ಇನ್ನೂ ಇಳಿಕೆ ಆಗೋದ್ರಲ್ಲಿ ನಮ್ಮ ಇಡೀ ಇಲಾಖೆ ಆ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ.
ಕಾಂಗ್ರೆಸ್ನವರಿಗೆ ಸಿಬಿಐ ಅಂದರೆ ಮೊದಲಿನಿಂದಲೂ ಭಯ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಮುಡಾ ಹಗರಣ ದೊಡ್ಡದಾಗಿದ್ದು ಮುಖ್ಯಮಂತ್ರಿಗಳು ಅದರಲ್ಲಿ ಭಾಗಿಯಾಗಿದ್ದಾರೆ. ಈ ಪ್ರಕರಣದ ತನಿಖೆಯನ್ನು ಸ್ಥಳೀಯ ಅಧಿಕಾರಿಗಳಿಗೆ ಕೊಟ್ಟರೆ ಪ್ರಕರಣವನ್ನು ಮುಚ್ಚಿ ಹಾಕಬಹುದು ಎಂಬುದು ಕಾಂಗ್ರೆಸ್ ಲೆಕ್ಕಾಚಾರ ಎಂದರು.
ಈ ಮೂಡ ಹಗರಣ ಭಾಳ ಒಂದು ದೊಡ್ಡದಾದಂಥ ಹಗರಣ. ಇದರಲ್ಲಿ ಮುಖ್ಯಮಂತ್ರಿಗಳೇ ಇನ್ವಾಲ್ವ್ ಇರುವುದರಿಂದ ಇವತ್ತು ಲೋಕಾಯುಕ್ತ ಅಥವಾ ಸ್ಥಳೀಯವಾದಂಥ CID ಮತ್ತೊಂದು ಇದರ ಮುಖಾಂತರ ತನಿಖೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಸ್ಥಳೀಯ ಆದಂಥ ಅಧಿಕಾರಿಗಳು ಇರುವುದರಿಂದ. ಅದಕ್ಕಾಗಿ ಇದನ್ನು CBI ತನಿಖೆ ಕೊಡಬೇಕನ್ನುವಂಥ ಒತ್ತಾಯ ಮೊದಲಿಂದ ನಾವು ಮಾಡ್ತಾ ಇದ್ದೇವೆ. ಈಗ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಅಲ್ಲೇನು ತೀರ್ಪು ಕೊಡ್ತಾರೆ ಅದು ನೋಡೋಣಂತೆ. ವೇಟ್. ಮೊದಲಿಂದು CBI ಅಂತಂದರೆ ಅವ್ರಿಗೆ ಯಾವಾಗಲೂ ಭಯ ಇದ್ದೇ ಇದೆ. ಯಾಕಂದರೆ ಇಲ್ಲೇನೋ ಕೇಸ್ಗಳನ್ನು ಮುಚ್ಚಿ ಹಾಕ್ಬೋದು ಅನ್ನುವಂಥದ್ದು. ಹಿಂದೆ ನೋಡಿ, ಲೋಕಾಯುಕ್ತ ಇದ್ದದನ್ನು ಲೋಕಾಯುಕ್ತ ಮುಚ್ಚಿ ಹಾಕಿ ಲೋಕಾಯುಕ್ತ ಸಂಸ್ಥೆಯನ್ನು ಮುಚ್ಚಾಕಿ ACB ತರುವಂಥದ್ದು, ಆ್ಯಂಟಿ ಕರಪ್ಷನ್ ಬ್ಯೂರೋ ಅಂತ ತರುವಂಥ ಕೆಲಸ ಯಾರು ಮಾಡಿದ್ರು? ಸಿದ್ದರಾಮಯ್ಯ. ಮುಂದೆ ಕೋರ್ಟ್ನವರು ಅದನ್ನು ಕ್ವಾಶ್ ಮಾಡಿ ಲೋಕಾಯುಕ್ತ ಪುನಃ ಅಸ್ತಿತ್ವ ತರುವಂಥ ಕೆಲಸ ಕೋರ್ಟ್ನವ್ರು ಮಾಡಿದರು. ಹೀಗಾಗಿ ಇವತ್ತು ಸ್ಥಳೀಯವಾದಂಥ ಅಧಿಕಾರಿಗಳ ಎನ್ಕ್ವೈರಿಯಲ್ಲಿ ಇರ್ತದೆ, ಅದರ ಮೇಲೆ ಅವ್ರ ನಂಬಿಕೆ ಇದೆ. ಹೀಗಾಗಿ CBI ಅಂದ್ಕೂಡಲೇ ಅದ್ರ ಮೇಲೆ ಮೊದಲಿಂದ ಹೆದರಿಕೆ ಕಾಂಗ್ರೆಸ್ ಅವ್ರು ಇದ್ದೇ ಇದೆ.
ಜಿಟಿ ದೇವೇಗೌಡ ಕುಟುಂಬದ ವಿರುದ್ಧ ಸ್ನೇಹಮಯಿ ಕೃಷ್ಣ ಇಡಿ ಹಾಗೂ ಲೋಕಾಯುಕ್ತಕ್ಕೆ ದೂರು ನೀಡಿದ್ದಾರೆ. ಬೇನಾಮಿ ಹೆಸರಲ್ಲಿ ರಾಜಕಾರಣಿಗಳು ಸೈಟ್ ಪಡೆದಿದ್ದಾರೆ ಎಂದು ನಾನು ಈ ಹಿಂದೆ ಹೇಳಿದ್ದೆ. ನನಗೆ ಕೆಲ ಫೋಟೋ ಮತ್ತು ದಾಖಲೆಗಳು ಸಿಕ್ಕಿವೆ. ಜಿಟಿಡಿ ಹಾಗೂ ಅವರ ಮಗ ಕೂಡ ಬೇನಾಮಿ ಆಸ್ತಿ ಮಾಡಿದ್ದಾರೆ. ಜಿಟಿ ಅಕ್ಕನ ಮಗನ ಹೆಸರಲ್ಲಿ ಬೇನಾಮಿ ಆಸ್ತಿ ಮಾಡಿದ್ದಾರೆ, ಸೈಟ್ ಪಡೆದಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ದಾರೆ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50-50 ಅನುಪಾತದಲ್ಲಿ ನಿವೇಶನ ಪಡೆದಿರೋದು ಅಷ್ಟೇ ಅಲ್ಲ, ಬೇನಾಮಿ ಹೆಸರಲ್ಲೂ ಕೂಡ ಕೆಲವು ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ ಅಂತೇಳಿ ನಾನು ಆರೋಪ ಮಾಡಿದೆ. ಸೊ ಅದಕ್ಕೆ ಪೂರಕವಾದ ಕೆಲವು ಸಾಕ್ಷ್ಯಗಳನ್ನು ಈಗಾಗಲೇ ಮೊನ್ನೆ ಲೋಕಾಯುಕ್ತರಿಗೆ ಮತ್ತು ಜಾರಿ ನಿರ್ದೇಶನ ಕೊಟ್ಟಿದೆ. ಸೊ ನನಗೆ ಇದೀಗ ದೊರೆತ ಕೆಲವು ಫೋಟೋಗಳನ್ನು ಗಮನಿಸಿದಾಗ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಶ್ರೀ GT Deve Gowda ಮತ್ತು ಅವ್ರ ಮಗ GD Harish ರವರು ದೇವನೂರು ಗ್ರಾಮದ ಸರ್ವೆ ನಂಬರ್ 81/2 ಮಾಲೀಕರ ಮನೆಗೆ ಹೋಗಿ ಅವ್ರ ಜೊತೆ ವ್ಯವಹಾರ ನಡೆಸಿ ಖುದ್ದಾಗಿ ಅವರು ಚೆಕ್ಗಳನ್ನು ನೀಡ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬಂದಿದೆ. ಅಂದರೆ GT ದೇವೇಗೌಡರವರು ಮತ್ತು ಅವ್ರ ಮಗ ತಮ್ಮ ಒಂದು ಹಣವನ್ನು ಮತ್ತು ವ್ಯವಹಾರ ಕೊಟ್ಟು GT ದೇವೇಗೌಡರ ಸಹೋದರಿ ಮಗ ಮಹೇಂದ್ರ ಅವರ ಹೆಸರಲ್ಲಿ ಜಮೀನನ್ನು ಖರೀದಿ ಮಾಡಿ ಅವರ ಹೆಸರಲ್ಲಿ 19 ನಿವೇಶನ ಪಡೆದಿರೋದು ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬಂದಿರುತ್ತೆ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಅಂದಿನ ತಹಸೀಲ್ದಾರ್ ಆಗಿದ್ದಂಥ ರಕ್ಷಿತ್ರವರು ಆ ಜಮೀನು ಈಗಾಗಲೇ ಮೂಡಾಗಿ ವಶದಲ್ಲಿದ್ದು ಅಲ್ಲಿ ಬಡಾವಣೆ ನಿರ್ಮಾಣ ಮಾಡಿದ್ರಂಥ ವಿಷಯ ಗೊತ್ತಿರೋ ಕೂಡ, ಅಂದರೆ ತಮ್ಮ ವ್ಯಾಪ್ತಿಗೆ ಈ ವಿಚಾರ ಬರಲ್ಲ ಅಂತ ಗೊತ್ತಿರೋ ಕೂಡ ಕೃಷಿ ಭೂಮಿ ಅಂತೇಳಿ ಖಾತೆ ಮಾಡೋದಕ್ಕೆ ಒಂದು ಆದೇಶ ಮಾಡಿರೋಂಥದ್ದು. ಅಂದರೆ ಇದೆಲ್ಲ ಗಮನಿಸಿದಾಗ GT ದೇವೇಗೌಡರಂಥ ಪ್ರಭಾವ ರಾಜಕಾರಣಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಧಿಕಾರಿಗಳ ಮೇಲೆ ತಮ್ಮ ಪ್ರಭಾವವನ್ನು ಬೀರಿ ಬಡಾವಣೆಗಳನ್ನು ಕೃಷಿ ಭೂಮಿ ಅಂತೇಳಿ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಆ ಒಂದು ದಾಖಲೆಗಳ ಆಧಾರದ ಮೇಲೆ 50-50 ಅನುಪಾತದಲ್ಲಿ ಬೇನಾಮಿ ಹೆಸರಲ್ಲಿ ನಿವೇಶನ ಪಡೆದಿರೋದು ಸ್ಪಷ್ಟವಾಗಿ ತಿಳಿದು ಬಂದಿರುತ್ತದೆ. ಸೊ ಇದರ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ನಾನು ಲೋಕಾಯುಕ್ತ ಅಧಿಕಾರಿಗಳಿಗೆ ಮತ್ತು ಜಾರಿ ನಿರ್ದೇಶನ ಅಧಿಕಾರಿಗಳಿಗೆ ನಾನು ದೂರನ್ನು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ.
ಕುಡಿಯುವ ನೀರಿನ ಬೆಲೆ ಹೆಚ್ಚಳದ ಬಗ್ಗೆ ವರದಿ ನೀಡಲು ಸೂಚನೆ ನೀಡಲಾಗಿದೆ. ವರದಿ ನೀಡಿದ ತಕ್ಷಣ ಅನುಷ್ಠಾನಕ್ಕೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. 2014ರಿಂದ ಇಲ್ಲಿಯ ತನಕ ನೀರಿನ ದರ ಹೆಚ್ಚಳ ಮಾಡಿಲ್ಲ. ಈ ಕಾರಣಕ್ಕೆ BWSSBಗೆ ವರ್ಷಕ್ಕೆ 1,000 ಕೋಟಿ ನಷ್ಟವಾಗುತ್ತಿದೆ ಎಂದರು.
2014ರಲ್ಲಿ ಇಂದ ಇಲ್ಲಿವರೆಗೂ 11 ವರ್ಷದಿಂದ ವಾಟರ್ ಬಿಲ್ಲು ನಾವು ರೈಸ್ ಮಾಡಿಲ್ಲ ಅನೇಕ ಕಾರಣದಿಂದ. BWSSBಗೆ ವರ್ಷಕ್ಕೆ 1,000 ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಪವರ್ ಬಿಲ್ಲೇ ಹಿಂದೆ 35 ಕೋಟಿ ರೂಪಾಯಿ ಇತ್ತು, ಈಗ 75 ಕೋಟಿ ಆಗಿದೆ. ಇನ್ನು ಬೇರೆ ಹ್ಯೂಮನ್ ರಿಸೋರ್ಸಸ್, ಬೇರೆ O&M, ಬೇರೆ ಇವೆಲ್ಲ ಲೆಕ್ಕ ಹಾಕೊಂಡ್ರೆ 85 ಕೋಟಿ ರೂಪಾಯಿ ತಿಂಗಳಿಗೆ ಲಾಸ್ ಆಗ್ತಾ ಇದೆ. ವರ್ಷಕ್ಕೆ 1,000 ಕೋಟಿ ರೂಪಾಯಿ ಲಾಸ್ ಆಗ್ತಿದೆ. ಸೊ ಅನಿವಾರ್ಯತೆ ಇದೆ.
ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?